ಪ್ರತಿಷ್ಠಿತ ಬೀದರ್ ಜಿಲ್ಲಾ ಸಹಕಾರಿ ಒಕ್ಕೂಟದ ಅಧ್ಯಕ್ಷರಾಗಿ ಹಿರಿಯ ಕಾಂಗ್ರೆಸ್ ನಾಯಕ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರ ಸುಪುತ್ರ ಅಭಿಷೇಕ್ ಪಾಟೀಲ್ ಅವರು ಆಯ್ಕೆಯಾಗಿದ್ದಾರೆ. ಒಟ್ಟು 15 ಜನ ನಿರ್ದೇಶಕರ ಬಲಾಬಲವನ್ನು ಹೊಂದಿರುವ ಒಕ್ಕೂಟದಲ್ಲಿ 11 ಜನ ನಿರ್ದೇಶಕರ ಬೆಂಬಲದೊಂದಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಅಭಿಷೇಕ್ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಕ್ಕಾಗಿ ತಮ್ಮೆಲ್ಲರ ವತಿಯಿಂದ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಉಪಾಧ್ಯಕ್ಷರಾಗಿ ವೈಜನಾಥ್ ಅಣ್ಣಪ್ಪ, ಮೈಲೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಡೆಲಿಗೇಟ್ ಆಗಿ ಇವತ್ತಿನ ದಿವಸ ಉಪಾಧ್ಯಕ್ಷರಾಗಿ ಆಯ್ಕೆಯಾದಕ್ಕಾಗಿ ಅಧ್ಯಕ್ಷರ ಪರವಾಗಿ ಹಾಗೂ ಯೂನಿಯನ್ ತಮ್ಮೆಲ್ಲರ ನಿರ್ದೇಶಕರ ಪರವಾಗಿ, ಹಿತೈಷಿಗಳ ಪರವಾಗಿ ಅವರಿಗೆ ಹಾರ್ದಿಕ ಹಾರ್ದಿಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಹಲೋ, ಹಾಂ ಹೇಳ. ಏನ ಇಲ್ಲಿ ಮೀಟಿಂಗ್ನಾಗಿದ್ದೆ ಗುರು.
ಇವಾಗ ಅವತ್ತಿನ ದಿವಸ 19ನೇ ತಾರೀಕಿನ ದಿವಸ ತಾವೆಲ್ಲ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಿ. ಆದರೆ ಪ್ರಮಾಣ ಪತ್ರ ವಿತರಿಸಲು ಸ್ವಲ್ಪ ವಿಳಂಬವಾಯಿತು. ಇವತ್ತಿನ ದಿವಸ ನಮ್ಮ ರಿಟರ್ನಿಂಗ್ ಅಧಿಕಾರಿಗಳು ಸುರೇಖಾ ಮೇಡಮ್ ಅವರು ತಮ್ಮೆಲ್ಲರಿಗೂ ಪ್ರಮಾಣ ಪತ್ರದ ಜೊತೆ ಜೊತೆಯಲ್ಲಿ ನಮಗೆ ಅಭಿನಂದನೆ ಮತ್ತು ಶಾಲು ಮತ್ತು ಹೂವಿನ ಹಾರ ಹಾಕುವ ಮುಖಾಂತರ ನಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.
ಜೈ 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 ಶ್ರೀನಿವಾಸ್ ಜೈ.
ಪಾಟೀಲ್ ಅವರಿಗೆ, ಪಾಟೀಲ್ ಅವರಿಗೆ, ಖಂಡ್ರೆ ಅವರಿಗೆ, ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ.
ಪಾಟೀಲ್ ಅವರಿಗೆ.
ಅಧ್ಯಕ್ಷರಾಗಿ ಆಯ್ಕೆಯಾದ ವಿಚಾರವಾಗಿ ಇಂದು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅವರು, ಕಳೆದ ತಿಂಗಳು 19ನೇ ತಾರೀಕಿನಂದು ನಡೆದ ಬೀದರ್ ಜಿಲ್ಲಾ ಸಹಕಾರಿ ಒಕ್ಕೂಟದ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾದ 11 ಜನರ ಬೆಂಬಲದೊಂದಿಗೆ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಎಂದು ಹೇಳಿದರು. ನಮ್ಮ ಆಡಳಿತ ಮಂಡಳಿಯ ವತಿಯಿಂದ ನಾನು ಭರವಸೆಯನ್ನು ನೀಡುತ್ತೇನೆ. ಮುಂಬರುವ ದಿನಗಳಲ್ಲಿ ಎಲ್ಲ ಸಹಕಾರಿ ಸಂಸ್ಥೆಗಳ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೇನೆ ಎಂದು ಹೇಳಿದರು.
ನಮ್ಮೆಲ್ಲರಿಗೆ ಗೊತ್ತಿದ್ದಂಗೆ ಹೋದ ತಿಂಗಳ 19ನೇ ತಾರೀಕು ಎಲೆಕ್ಷನ್ ನಡೆದಿದ್ದು ಬೀದರ್ ಸಹಕಾರ ಯೂನಿಯನ್ದು. ಅದರಲ್ಲಿ 15 ಸೀಟರಲ್ಲಿ 11 ಸೀಟು ನಾವು ಪೂರ್ಣ ಬಹುಮತದಿಂದ ಗೆದ್ದು ಒಂದು ನಮ್ಮ ಎಲ್ಲ ನಮ್ಮ ಡೈರೆಕ್ಟರ್ಸು ನಮ್ಮ ಅವ್ರ ಆಸೆ ರೀತಿಯಿಂದ ಮತ್ತು ಅವ್ರದ್ದು ವತಿಯಿಂದ ಅಭಿಷೇಕ್ ಪಾಟೀಲಿಗೆ ನನಗೆ ಅಧ್ಯಕ್ಷ ಸ್ಥಾನ ನಮ್ಮ ಮತ್ತು ನಮ್ಮ ಜೊತೇಲಿ ಉಪಾಧ್ಯಕ್ಷರು ವೈಜನಾಥ್ ಆನಂದೆ ಅವರಿಗೆ ಉಪಾಧ್ಯಕ್ಷ ಸ್ಥಾನವನ್ನು ಕೊಡಬೇಕಂತೇಳಿ ನಿರ್ಧಾರ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಅದಕ್ಕೆ ಈಗ ನಮ್ಮ ಹೊಸ ಆಡಳಿತ ಮಂಡಳಿ ವತಿಯಿಂದ ಅಧ್ಯಕ್ಷನಾಗಿ ನಾನು ಭರವಸೆ ಕೊಡೋಕ್ಕೆ ಬಯಸ್ತೀನಿ. ಬರ್ತಕ್ಕಂಥ ದಿನದಲ್ಲಿ ನಮ್ಮ ಸರ್ಕಾರ ವತಿಯಿಂದ ಏನೇ ಅಮೆಂಡ್ಮೆಂಟ್ ಆಗಲಿ, ಯಾವುದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಇದು ಫಾಲೋ ಮಾಡೋದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ ಎಲ್ಲ ಸೊಸೈಟಿಗೆ ಹೋಗಿ. ಅದೇ ರೀತಿಯ ಕೋಆಪ್ರೇಟಿವ್ ಸೆಕ್ಟರ್ದಲ್ಲಿ ಎಲ್ಲರ ಜೊತೆಲೂ ಸಹಕಾರ ಇಕ್ಕೊಂಡು ಒಳ್ಳೆ ರೀತಿಯ ಕೆಲಸ ಮಾಡಿ ತೋರಿಸ್ಬೇಕಂತೇಳಿ ನಮ್ಮ ಆಡಳಿತ ಮಂಡಳಿದು ಆಸೆ ಇದೆ ಮತ್ತು ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾ.